Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಲವ್ ಮೆಸೇಜಸ್ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಸೊ ಎಲ್ಲರ ಫೇವ್ರೆಟ್ ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ಸಾಕಷ್ಟು ಬಾರಿ ಪ್ರತಿ ಸಲ ಈ ಒಂದು ವಿಡಿಯೋನ ಮಾಡಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರ. ಸೊ ಫೈನಲ್ ಆಗಿ ಮತ್ತೊಂದು ಸತಿ ಲವ್ ನೋಟ್ಸ್ನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ಲವ್ ನೋಟ್ಸ್ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಜಸ್ಟ್ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು rose quartz and second crystal ಬಂದು ಲ್ಯಾಪಿಸ್ ಲಜೋಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಗೈಸ್. ಯಾರೆಲ್ಲ ರೋಸ್ ಕ್ವಾರ್ಟ್ಸ್ ನಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. So first message, I believe in you ಅಂತ ಬರ್ತಾ ಇದೆ. I think ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬಿಲೀವ್ ಮಾಡಿದ್ದಾರೆ, ನಂಬಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಆ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ, ನಾನು ನಿನ್ನ ನಂಬಿದ್ದೀನಿ, ನಂಬ್ತೀನಿ, ನಿನ್ನ ಬಿಲೀವ್ ಮಾಡ್ತೀನಿ, ಟ್ರಸ್ಟ್ ಮಾಡ್ತೀನಿ, ನಿನ್ನ ಮೇಲೆ ನಂಗೆ ತುಂಬಾ ನಂಬಿಕೆ ಇದೆ, ಭರವಸೆ ಇದೆ. ಸೊ ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ನಂಬಿಕಸ್ಥ ವ್ಯಕ್ತಿ ಇದ್ದಾರೆ, ಅವರು ಯಾರನ್ನಾದ್ರೂ ಬ್ಲೈಂಡ್ ಆಗಿ ಒಬ್ರನ್ನ ನಂಬ್ತಾರೆ ಪಾಸಿಟಿವ್ ಆಗಿ ಅಂತ ಅಂದ್ರೆ ಅವರ ಜೀವನದಲ್ಲಿ ಅದು ನೀವು ಮಾತ್ರ ಅಂತ ಇಲ್ಲಿ ಹೇಳ್ಬೋದು. ಸೊ ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನ ನಂಬ್ತೀನಿ, ನಿನ್ನ ಮೇಲೆ ಭರವಸೆ ಇದೆ, ಟ್ರಸ್ಟ್ ಇದೆ, ಬಿಲೀವ್ ಇದೆ, ಸೊ ನಾನು ನಿನ್ನನ್ನ ನಂಬ್ತೀನಿ ಅಂತ ಹೇಳ್ತಾ ಇದ್ದಾರೆ. Okay, so second message, I am very lucky to call you that you are mine ಅಂತ ಬರ್ತಾ ಇದೆ. ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ ನಾನು ನಿನ್ನನ್ನ ಪಡೆಯೋದಿಕ್ಕೆ ಆ್ಯಂಡ್ ನಿನ್ನನ್ನ ನಾನು ಲವರ್ ಅಂತ ಹೇಳ್ಕೊಳ್ಳೋದಿಕ್ಕೆ, ನನ್ನ ಪಾರ್ಟ್ನರ್ ಅಂತ ಹೇಳ್ಕೊಳ್ಳೋಕೆ, ನನ್ನ ಲೈಫ್ ಪಾರ್ಟ್ನರ್ ಅಂತ ಬೇರೆಯವ್ರ ಹತ್ರ ನಿನ್ನ ವಿಚಾರನ ಶೇರ್ ಮಾಡೋದಿಕ್ಕೆ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ, ನಾನು ತುಂಬಾನೇ ಪ್ರೌಡ್ ಫೀಲ್ ಮಾಡ್ತೀನಿ ನೀನು ನನ್ನ ಜೀವನದಲ್ಲಿ ಇರೋದಕ್ಕೆ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ. ಓಕೆ, So next, my favourite place is inside your hug ಅಂತ ಹೇಳ್ತಾ ಇದ್ದಾರೆ. ಸೊ I think ಈ ಒಂದು ವ್ಯಕ್ತಿ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ಹಗ್ ಮಾಡ್ಕೊಳ್ಬೇಕು, ತಬ್ಕೊಳ್ಬೇಕು. ಅಂಡ್ ಅವರು ನಿಮ್ಮನ್ನ ಹಗ್ ಮಾಡೋದ್ರಿಂದ ಈ ಒಂದು ವ್ಯಕ್ತಿಗೆ ತುಂಬಾನೇ ಖುಷಿ ಆಗತ್ತೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಅವರ ಒಂದು ಫೇವ್ರೆಟ್ ಆದಂತ ಪ್ಲೇಸ್ ಅಥವಾ ವಾರ್ಮ್ತ್ ಅನ್ನೋದು ನಿಮ್ಗೆ ಅವರು ಹಗ್ ಮಾಡಿದಾಗ ನಿಮ್ಮಲ್ಲಿ ಅವರು ಕಾಣ್ತಾರೆ. ಸೊ ಒಂದು ಫೇ ಸೇಫ್ ಆಗ್ತಾರೆ. ಅಂದ್ರೆ ಅವರು ನಿಮ್ಮನ್ನ ಹಗ್ ಮಾಡಿದಾಗ ಅವ್ರಿಗೆ ತುಂಬಾನೇ ಸೆಕ್ಯೂರ್ ಫೀಲ್ ಆಗತ್ತೆ, ಸೇಫ್ ಆಗಿದ್ದೀನಿ ನಾನು ನನ್ನ ಜೀವನದಲ್ಲಿ, ಅಂಡ್ ತುಂಬಾನೇ ಒಂದು ವ್ಯಕ್ತಿ ನನಗೆ ಪ್ರೀತಿ ಕೊಟ್ಟಿದ್ದಾರೆ, ಅಂಡ್ ನಿಮ್ಮ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ ನಿಮ್ಮನ್ನ ಹಗ್ ಮಾಡಿದಾಗ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ನಿಮ್ಮನ್ನ ಹಗ್ ಮಾಡ್ತೀನಲ್ಲ, ಆ ಒಂದು ಹಗ್ ಮಾಡುವಂತ ಜಾಗ ಏನಿದೆ ಅದು ನನ್ನ ಒಂದು ಜಾಗ, ಅದನ್ನ ಯಾರು ಕೂಡ ಕಿತ್ಕೊಳಕ್ಕಾಗಲ್ಲ, ಅದು ನನ್ನ ಫೇವ್ರೆಟ್ ಪ್ಲೇಸ್ ಕೂಡ. ಈ ರೀತಿ ಮೆಸೇಜಸ್ ಬರ್ತಾ ಇದೆ. ಬ್ಯೂಟಿಫುಲ್, ತುಂಬಾ beautiful messages actually. Okay, wow. I choose you and I will over and over and over without pause, without a doubt, in a heartbeat I keep choosing you ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ I think ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ನೀವು ಅವ್ರ ಅವ್ರ ಲೈಫಲ್ಲಿ ಎಷ್ಟೇ ದೂರ ಹೋಗ್ತಾ ಇರಿ ಅಥವಾ ಈ ಒಂದು ವಿಧಿ ನಿಮ್ಮಿಬ್ಬರನ್ನ ಎಷ್ಟೇ ದೂರ ಮಾಡ್ತಾ ಇರ್ಲಿ, ಅವರು ನಿಮ್ಮನ್ನ ಯಾವಾಗ್ಲೂ ಆಯ್ಕೆ ಮಾಡ್ತಾನೆ ಇರ್ತಾರೆ, ಚೂಸ್ ಮಾಡ್ತಾನೆ ಇರ್ತಾರೆ, ನಿಮ್ಮ ಜೀವನದಲ್ಲಿ ಅವ್ರು ಬರ್ತಾನೆ ಇರ್ತಾರೆ, ನಿಮ್ಮನ್ನ ಹುಡ್ಕೊಂಡು ಹೋಗ್ತಾನೆ ಇರ್ತಾರೆ. ಸೊ ಈ ಒಂದು I think ನಾನೇನ್ ಹೇಳ್ಬೋದು ಅಂದ್ರೆ ಈ ಒಂದು ಮೆಸೇಜ್ಗೆ, I think ಈ ಒಂದು ವ್ಯಕ್ತಿ ನಿಮ್ಮಿಂದ ಎಷ್ಟೇ ದೂರ ಹೋದ್ರು ಅಥವಾ ನೀವು ಈ ಒಂದು ವ್ಯಕ್ತಿಯಿಂದ ಎಷ್ಟೇ ದೂರ ಓಡ್ತಾ ಇದ್ರು ಕೂಡ ಅವರು ನಿಮ್ಮ ಲೈಫ್ ಅಲ್ಲಿ ಡೆಫಿನೆಟ್ ಆಗಿ ನಿಮ್ಮನ್ನ ಹುಡ್ಕೊಂಡ್ ಬರ್ತಾನೆ ಇರ್ತಾರೆ, ನಿಮ್ಮನ್ನ ಆಯ್ಕೆ ಮಾಡ್ತಾನೆ ಇರ್ತಾರೆ. ನೀವು ಯಾವುದೇ ರೀತಿ ಅವರ ದೂರ ಹೋಗಕ್ಕೆ ಈ ಒಂದು ವ್ಯಕ್ತಿ ಬಿಡೋದಿಲ್ಲ. ಅಂಡ್ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಅನುಮಾನ ಬೇಡ, ಈ ಒಂದು ವ್ಯಕ್ತಿ ನಿಮ್ಮನ್ನ ಚೂಸ್ ಮಾಡ್ತಾನೆ ಇರ್ತಾರೆ, ಆಯ್ಕೆಗಳನ್ನ ಮಾಡ್ಕೊಳ್ತಾನೆ ಇರ್ತಾರೆ. ಅವರ ಲೈಫ್ ಅಲ್ಲಿ you are the best person, ಈ ತರ ಒಂದು ಮೆಸೇಜ್ ಬರ್ತಾ ಇದೆ. Okay, so next, I am wearing the smile you gave me ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಯಾಕೆಂತಂದ್ರೆ ಆ ಒಂದು ಖುಷಿಗೆ, ಆ ಒಂದು ನಗುವಿಗೆ ಕಾರಣನೇ ನೀವು. ಸೊ ಹಾಗಾಗಿ ಸೊ ನೀವೇನ್ ಸ್ಮೈಲ್ ನ ಕೊಟ್ಟಿದ್ದೀರಿ ಒಂದು ವ್ಯಕ್ತಿ ಖುಷಿಯಾಗಿರ್ಲಿ, ಸಂತೋಷವಾಗಿರ್ಲಿ ಅಂತ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಆ ಒಂದು ಖುಷಿಗೆ, ಆ ಒಂದು ಸ್ಮೈಲ್ ಮಾಡ್ತಾ ಇರೋದಕ್ಕೆ definitely this person is very happy. And ಅವ್ರು ಯಾವಾಗ್ಲೂ ನಗ್ನಗ್ತಾ ಇರ್ತಾರೆ, ಆ ನಗುಗೆ ಕಾರಣ ನೀವು. ಸೊ ಅವರು ನಗ್ನಗ್ತಾ ಇದ್ದಾಗ ನಿಮ್ಗೆ ಖುಷಿ ಆಗತ್ತೆ ಅವರ ಖುಷಿನ ನೋಡಿ. ಇದೆಲ್ಲಾನು ಕೂಡ ಆ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so final message, I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವಾಗ ಲೈಫ್ನ ಲೀಡ್ ಮಾಡ್ತೀನಿ, ಫ್ಯೂಚರ್ ಅಲ್ಲಿ ಯಾವಾಗ ನಾವಿಬ್ರು ಒಟ್ಟಿಗೆ ಇರ್ತೀವಿ, ಸಂತೋಷವಾಗಿರ್ತೀವಿ ಅನ್ನೋದು ಈ ಒಂದು ವ್ಯಕ್ತಿ ಕಾಯ್ತಾ ಇದ್ದಾರೆ. ಸೊ ಖಂಡಿತ ಈ ಒಂದು ವ್ಯಕ್ತಿಗೆ ತುಂಬಾನೇ ಖುಷಿ ಆಗತ್ತೆ ನೀವು ಅವ್ರ ಲೈಫಲ್ಲಿ ಯಾವಾಗ ಲೈಫ್ನ ಲೀಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅನ್ನೋ ಈ ಒಂದು ವ್ಯಕ್ತಿ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಆ ಟೈಮ್ ಯಾವಾಗ ಬರುತ್ತೆ, ನಾವಿಬ್ರು ಯಾವಾಗ ಮದ್ವೆ ಆಗ್ತೀವಿ, ಯಾವಾಗ ಟೈಮ್ ಸ್ಪೆಂಡ್ ಮಾಡ್ತೀವಿ, ಯಾವಾಗ ನಾವು ಫ್ಯೂಚರ್ ಅಲ್ಲಿ ಒಟ್ಟಿಗೆ ಬಾಳ್ತೀವಿ, ಇದೆಲ್ಲಾನು ಕೂಡ ನೋಡೋ ಅಂತ ಆಸೆ ಇದೆ. ಯಾವಾಗ ಇದೆಲ್ಲ ಕೂಡ ಬರುತ್ತೆ ನಮ್ಗೆ, ನಾನು ಕಾಯ್ತಾ ಇದ್ದೀನಿ ನಮ್ಮಿಬ್ಬರ ಒಂದು ಸಮ್ಮಿಲನಕ್ಕೆ ಅಂತ ಹೇಳಿ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏನ್ ನಿಮ್ಮ ಒಂದು ಸಿಚುಯೇಷನ್ಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಗೆ, ನಿಮ್ಮ ಕನೆಕ್ಷನ್ಗೆ ಏನ್ ಗೈಡೆನ್ಸ್ ಕೊಡ್ಬೇಕು ಅನ್ಕೊಂಡಿದ್ದಾರೆ ಏಂಜಲ್ಸ್ ಅಂತ. Wow, in the near future. Okay, so in the near future not the right time ಅಂತ ಬರ್ತಾ ಇದೆ. I think ಈ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಏನೇನೆಲ್ಲ ಸಿಗಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಆಗಿರ್ಬೋದು, ಅಥವಾ ಈ ಒಂದು ವ್ಯಕ್ತಿಯಿಂದ ನೀವೇನಾದ್ರೂ ಅಟ್ರಾಕ್ಟ್ ಮಾಡ್ತಾ ಇದ್ರೆ, ಅಥವಾ ನಿಮ್ಮ ಡಿಸೈರ್, ನಿಮ್ಮ ಫುಲ್ಫಿಲ್, ನಿಮ್ಮ ವಿಶಸ್ ಎಲ್ಲವೂ ಕೂಡ ಇನ್ the near future ಅಲ್ಲಿ, ಮುಂದೆ ಬರುವಂತಹ ಫ್ಯೂಚರ್ ಅಲ್ಲಿ, ಭವಿಷ್ಯದಲ್ಲಿ ನೀವೇನೆಲ್ಲ ಅನ್ಕೊಂಡಿದ್ದೀರಾ, ನನ್ಗೆ ನನ್ನ ಲೈಫಲ್ಲಿ ಇದಾಗಬೇಕು ನನ್ನ ಪಾರ್ಟ್ನರ್ ಕಡೆಯಿಂದ, ಅಥವಾ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಒಂದು ಕನೆಕ್ಷನ್ ಅಲ್ಲಿ ನನಗಿದೆಲ್ಲ ಸಿಗಬೇಕು ಅಂತ, ಅದು ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ, ಭವಿಷ್ಯದಲ್ಲಿ ಅದೆಲ್ಲವೂ ಕೂಡ ನೀವು ಅನ್ಕೊಂಡಿದ್ದಾಗೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಅದ್ರ ಜೊತೆಗೆ not the right time. So maybe ನೀವೇನೆಲ್ಲ manifest ಮಾಡ್ತಾ ಇದ್ರೆ ಅದು ನಿಮ್ಗೆ ಇವಾಗ ಸರಿಯಾದ ಸಮಯ ಅಲ್ಲ ಅದು ನಿಮ್ಮ ಲೈಫಲ್ಲಿ ಬರೋದಿಕ್ಕೆ ಅಥವಾ ಅಟ್ರಾಕ್ಟ್ ಆಗೋದಿಕ್ಕೆ. ಸೊ ಅದು ಇವಾಗ ನಿಮ್ಗೆ ಸಿಕ್ಕಿದ್ರು ಕೂಡ ಅದು ನಿಮ್ಮ ಲೈಫ್ ಇಂದ ಆಚೆ ಹೋಗುತ್ತೆ. ಸೊ ಹಾಗಾಗಿ ಒಂದು ಡಿವೈನ್ ಟೈಮಿಂಗ್ ಇದೆ, ಅದು ನಿಮ್ಗೆ ಯಾವ ಟೈಮಲ್ಲಿ ಸಿಗ್ಬೇಕು, ಯಾವಾಗ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ಬರ್ಬೇಕು, ಅಥವಾ ನೀವೇನೆಲ್ಲ ಆಸೆ ಪಡ್ತಾ ಇದ್ರ ಅದೆಲ್ಲಾನು ನೀವು ಪಡ್ಕೊಳ್ಳೋದಿಕ್ಕೆ ಡೆಫಿನೆಟ್ಲಿ ಒಂದು ಟೈಮಿಂಗ್ ಇದೆ. ಆ ಒಂದು ಟೈಮಿಂಗ್ ಫ್ಯೂಚರ್ ಅಲ್ಲಿ ನಿಮ್ಗೆ ಹೋದಾಗ ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಇದು ನಿಮ್ಗೆ ಸರಿಯಾದ ಸಮಯ ಅಲ್ಲ ನಿಮ್ಮ ಲೈಫಲ್ಲಿ ಅದನ್ನ ಪಡ್ಕೊಳ್ಳೋದಿಕ್ಕೆ. ಸೊ ಪಾಸಿಟಿವ್ ಆಗಿರಿ, ಎಲ್ಲಾನು ಕೂಡ ನಿಮ್ಗೆ ಸಿಗತ್ತೆ ಅಟ್ the right time. ಒಂದು ಒಳ್ಳೆ ಟೈಮಿಂಗ್ ಅಲ್ಲಿ ನಿಮ್ಗೆ ನೀವೇನೆಲ್ಲ ಬೇಡ್ಕೊಳ್ತಾ ಇದ್ರ ನನ್ನ ಲೈಫಲ್ಲಿ ಎಲ್ಲ ಆಗ್ಬೇಕು ಅಂತ, ಅದು ನಿಮ್ಮ ಡಿಸೈರು ಆಗತ್ತೆ. ವೇಟ್ ಮಾಡಿ, ಫ್ಯೂಚರ್ ಅಲ್ಲಿ ಅದೆಲ್ಲಾನು ಕೂಡ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಇದಾರೆ. ಪಾಸಿಟಿವ್ ಆಗಿರಿ ಗೈಸ್. ಯಾರೆಲ್ಲ ಲ್ಯಾಪಿಸ್ ಲಸೋಲಿನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಫಸ್ಟ್ ಮೆಸೇಜ್ ಏನ್ ಬರ್ತಿದೆ ಅಂತ. Meeting you was the best thing that ever happened to me in my life and I am thankful for the universe for that ಅಂತ ಬರ್ತಾ ಇದೆ. ಸೊ ನಿಮ್ಮನ್ನ ಭೇಟಿ ಮಾಡಿದಂತ ಆ ಒಂದು ಕ್ಷಣಕ್ಕೆ ನಾನು ತುಂಬಾನೇ ಚಿರಋಣಿ ಆಗಿದ್ದೀನಿ. ಯಾಕೆಂತ ಅಂದ್ರೆ ನೀನು ನಾನು ನೀನು ನಾನು ಅವತ್ತು ಭೇಟಿ ಮಾಡಿರ್ಲಿಲ್ಲ, ಅವತ್ತು ನಾವು ಇಬ್ರು ಸೇರಿರ್ಲಿಲ್ಲ ಅಂದಿದ್ರೆ ಡೆಫಿನೆಟ್ಲಿ ನೀನು ನನ್ನ ಜೀವನದಲ್ಲಿ ಇರ್ತಾ ಇರ್ಲಿಲ್ಲ. ಸೊ ನನ್ ನಿನ್ನಂತ ಒಂದು ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಕ್ಕೆ ಆ ಒಂದು ವಿಧಿಗೆ thank ಯುನ ಹೇಳ್ಬೇಕು, ಆ ಒಂದು ಯೂನಿವರ್ಸ್ಗೆ thank ಯುನ ಹೇಳ್ಬೇಕು. ಸೊ ನೀವು ಅವ್ರ ಲೈಫಲ್ಲಿ ಸಿಕ್ಕಿರೋದಕ್ಕೆ ಇಡೀ ಬ್ರಹ್ಮಾಂಡಕ್ಕೆ ಅವರು ಕೃತಜ್ಞತೆಗಳನ್ನ ಇಲ್ಲಿ ಅರ್ಪಿಸ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ನೀವು ಅವತ್ತು ಸಿಕ್ಕಿಲ್ಲ ಅಂದಿದ್ರೆ ನೀವು ಅವರ ಲೈಫ್ ಪಾರ್ಟ್ನರ್ ಆಗಿ ಆಯ್ಕೆ ಆಗ್ತಾ ಇರ್ಲಿಲ್ಲ. ಸೊ ಅದಕ್ಕೆ this person is feeling I am really blessed, ಈ ತರ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. Okay, so second message, you are my true love, my soulmate, my everything ಅಂತ ಬರ್ತಾ ಇದೆ. ನೀನೇ ನನ್ನ ನಿಜವಾದ ಪ್ರೀತಿ, ನೀನೇ ನನ್ನ ಸೋಲ್ಮೇಟ್, ನೀನೇ ನನ್ನ ಜೀವನ, ನನ್ನ ಜೀವ, ನನ್ನ ಲೈಫ್, ನನ್ನ ಇಡೀ ಸರ್ವಸ್ವನೇ ನೀನು. ಸೊ ನನ್ನ ಜೀವನದಲ್ಲಿ ನೀನು ಟ್ರೂ ಲವ್. ಸೊ ನೀನೇ ಅವರ ನನ್ನ ನಿಜವಾದ ಪ್ರೀತಿ, ಪಾರ್ಟ್ನರ್ ಈ ತರ ಹೇಳ್ತಾ ಇದ್ದಾರೆ. I think ಅವರ ಲೈಫಲ್ಲಿ ಇದೊಂದು ನ್ಯೂ ಲವ್ ಇರ್ಬೋದು. ನೀವು ಅವ್ರ ಲೈಫಲ್ಲಿ you are the first person in their life. So ಅದನ್ನ ಅವರು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಅಂಡ್ ಹೇಳ್ತಾ ಇದ್ದಾರೆ, ನನ್ನ ಜೀವನದಲ್ಲಿ ಯಾವ್ದಾದ್ರು ಒಂದು ಸತ್ಯವಾದಂತ ಪ್ರೀತಿ ಇದೆ, ಪವಿತ್ರವಾದಂತ ಪ್ರೀತಿ ಇದೆ ಅಂದ್ರೆ ಅದು ನಿನ್ನ ಪ್ರೀತಿ ಮಾತ್ರ. ಅಂಡ್ ನೀನೇ ನನ್ನ ಎಲ್ಲವೂ ಕೂಡ ಆಗಿದ್ಯಾ, ನನ್ನ ಸೋಲ್ಮೇಟು ಕೂಡ ನೀನೇ, ನನ್ನ ಇಡೀ ಸರ್ವಸ್ವನೇ ನೀನೇ, ನನ್ನ ಪ್ರಪಂಚನೇ ನೀನೇ, ನನ್ನ ಎಲ್ಲಾನು ನೀನೇ ಆಗಿದ್ಯಾ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, I never loved anybody the way I love you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ತುಂಬಾನೇ ಪ್ರೀತಿಸ್ತಾರೆ. ಅಂಡ್ ಆ ಒಂದು ಪ್ರೀತಿಗೆ ಯಾರನ್ನೂ ಕೂಡ ಆ ಒಂದು ವ್ಯಕ್ತಿ ಇಷ್ಟೊಂದು ಪ್ರೀತಿ ಮಾಡಿರ್ಲಿಲ್ಲ ಅವರ ಜೀವನದಲ್ಲಿ. ಸೊ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಿಮ್ಮಷ್ಟು ನಾನು ಬೇರೆ ಯಾರನ್ನೂ ನನ್ನ ಜೀವನದಲ್ಲಿ ಇಷ್ಟಪಟ್ಟಿಲ್ಲ. ಸೊ ನಿನ್ನನ್ನೇ ನಾನು ಇಷ್ಟೆಲ್ಲ ಪ್ರೀತಿ ಮಾಡ್ತಾ ಇದ್ದೀನಿ, ನಿನ್ನ ಹಚ್ಕೊಂಡಿದ್ದೀನಿ, ಎಮೋಷನಲ್ ಆಗಿ ಬಾಂಡಿಂಗ್ ಇದೆ ಅಂತ ಅಂದ್ರೆ ಅದು ನಿನ್ನ ಜೊತೆಗೆ ಮಾತ್ರ. ನಿನ್ನ ಬಿಟ್ಟು ನಾನು ಯಾರನ್ನೂ ಇಷ್ಟೆಲ್ಲ ಪ್ರೀತಿ ಮಾಡಿಲ್ಲ, ಇಷ್ಟೆಲ್ಲ ಹಚ್ಕೊಂಡಿಲ್ಲ. ಅಂಡ್ ನಾನು ನಿನ್ನ ತುಂಬಾನೇ ಹಚ್ಕೊಂಡಿದ್ದೀನಿ, ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀನಿ, ತುಂಬಾನೇ ನಾನು ಪ್ರೌಡ್ ಫೀಲಿಂಗ್ ಇದೆ, ಈ ತರ ಹೇಳ್ತಿದ್ದಾರೆ. Okay, so next, being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮಗೋಸ್ಕರ ಜೀವನದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿನ ಪಡೆಯೋದಿಕ್ಕೆ, ನಿಮ್ಮ ಪ್ರೀತಿನ ಗಳಿಸೋದಿಕ್ಕೆ ಒಂದು ವ್ಯಕ್ತಿ ನಾನು ಬಿಳೆ ಬೆಳೆ ಬೆಳಗ್ಗೆ ಎದ್ದೇಳ್ತಾ ಇದ್ದೀನಿ, ಬೆಳಗ್ಗೆ ನಿನಗೋಸ್ಕರ ಜೀವನದಲ್ಲಿ ಜೀವನ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನಿನ್ನ ಪ್ರೀತಿ ಅದಕ್ಕೆ ಕಾರಣ. ನಿನ್ನ ಪ್ರೀತಿಗೆ ನಾನು ಏನೆಲ್ಲ ಟೈಮ್ ಕೊಡ್ತಾ ಇದ್ದೀನಿ, ಬೆಳಗ್ಗೆ ಎಲ್ಲ ಏನೆಲ್ಲ ನಿಮಗೆ ಅವರು ಮಾಡ್ತಾ ಇದ್ದಾರೆ, ಈ ಒಂದು ನಿಮ್ಮ ಜೀವನದಲ್ಲಿ ನಿಮಗೇನ್ ಸಪೋರ್ಟ್ ಮಾಡ್ತಾ ಇರ್ಬೋದು ಅಥವಾ ಏನೇ ಮಾಡ್ತಾ ಇರ್ಲಿ ಆ ಒಂದು ವ್ಯಕ್ತಿ, ಅದು ನಿಮಗೋಸ್ಕರ ಮಾಡ್ತಾ ಇದ್ದಾರೆ, ನಿಮಗೋಸ್ಕರ ಅವ್ರ ಲೈಫ್ನ ಡೆಡಿಕೇಟ್ ಮಾಡಿದ್ದಾರೆ. ಸೊ ಅವರು ನಿಮ್ಗೆಲ್ಲ ಏನೆಲ್ಲ ಅವರು ರಿಸ್ಕ್ ತಗೊಂಡು ಅದನ್ನ ಮಾಡ್ತಾ ಇದ್ದಾರೆ, ಅದೆಲ್ಲದಕ್ಕೂ ಬೆಲೆ ಇದೆ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so next, for every day I miss you, for every hour I need you, for every minute I feel you, for every second I want you forever ಅಂತ ಬರ್ತಾ ಇದೆ. ಪ್ರತಿ ದಿನ ನಾನು ನಿನ್ನನ್ನ ತುಂಬಾನೇ ಮಿಸ್ ಮಾಡ್ತೀನಿ, ಪ್ರತಿ ಗಂಟೆನೂ ಕೂಡ ನಾನು ನಿನ್ನನ್ನ ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನಾನು ನಿನ್ನನ್ನ ತುಂಬಾನೇ ಫೀಲ್ ಮಾಡ್ತೀನಿ ಅಂಡ್ ಪ್ರತಿ ಸೆಕೆಂಡು ಕೂಡ ನಾನು ನಿನ್ನನ್ನ ಯಾವಾಗ್ಲೂ ಬಯಸ್ತೀನಿ. ನಾನು ನೀನು ಇದೇ ರೀತಿ ಜೀವನದಲ್ಲಿ ಶಾಶ್ವತವಾಗಿ ಜೊತೆಲಿ ಇರಬೇಕು, ಖುಷಿಯಾಗಿರ್ಬೇಕು, ಸಂಬಂಧದಲ್ಲಿ ಇರಬೇಕು ಅಂತ ನಾನು ಯಾವಾಗ್ಲೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತೀನಿ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ. So this person is very happy. So ಪ್ರತಿದಿನ ಪ್ರತಿ ಗಂಟೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಮಿಸ್ ಮಾಡ್ತಾರೆ, ಫೀಲ್ ಮಾಡ್ತಾರೆ. ಅಂಡ್ ಯಾವಾಗ್ಲೂ ನಾವಿಬ್ರು ಇದೇ ರೀತಿ ಅನಂತ ಕಾಲದವರೆಗೂ ಖುಷಿಯಾಗಿರ್ಬೇಕು ಅಂತ ಅವರು ಬಯಸ್ತಾರೆ ಕೂಡ. Okay, so last and final message, Only you can give me that feeling ಅಂತ ಬರ್ತಾ ಇದೆ. ಅವ್ರ ಲೈಫಲ್ಲಿ ಅವ್ರು ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದಾರೆ ಅಂದ್ರೆ ಅದು ನಿಮ್ಮನ್ನ ಮಾತ್ರ ಅಂದ ಅದ್ರ ಜೊತೆಗೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಯಾರು ನನ್ಗೆ ಫೇಕ್ ಪ್ರೀತಿ ಮಾಡ್ತಾ ಇದಾರೆ, ರಿಯಲ್ ಪ್ರೀತಿ ಮಾಡ್ತಾ ಇದಾರೆ ಅಂತ. ನೀವೇನ್ ಪ್ರೀತಿ ಮಾಡ್ತಾ ಇದ್ರ ಆ ಒಂದು ಪ್ರೀತಿ ತುಂಬಾನೇ ಜೆನ್ಯೂನ್ ಆಗಿ ಅವ್ರಿಗೆ ಫೀಲ್ ಆಗತ್ತೆ. ಆನೆಸ್ಟಿಯಿಂದ ಅವರು ನನ್ನ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಾ ಇದ್ದಾರೆ, ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಕಪಟ ಇಲ್ಲ, ಮೋಸ ಇಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗತ್ತೆ. ಸೊ ಅದಕ್ಕೆ ಒಂದು ವ್ಯಕ್ತಿ ಹೇಳ್ತಾ ಇದ್ರೆ, ನಾನು ನಿನ್ನ ಪ್ರೀತಿ ಮಾಡ್ತೋದಕ್ಕೆ ಆ ಒಂದ್ ಏನ್ ಫೀಲಿಂಗ್ ನ ನಾನು ನಿನಗೆ ಕೊಟ್ಟಿದ್ದೀನಿ, ಆ ಫೀಲಿಂಗ್ ನೀನೇ ನನಗೆ ಕೊಟ್ಟಿದ್ಯಾ, ಅದು ತುಂಬಾನೇ ಆನೆಸ್ಟಿಯಿಂದ ಇದೆ, ಈ ಒಂದು ಪ್ರೀತಿ ನಿನ್ನಿಂದ ಮಾತ್ರ ಕೊಡಕ್ಕೆ ಸಾಧ್ಯ, ಇದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏನ್ ಏನ್ ಗೈಡೆನ್ಸ್ ಕೊಡ್ಬೇಕು ಅನ್ಕೊಂಡಿದ್ದಾರೆ ಏಂಜಲ್ಸ್ ಮತ್ತೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಕನೆಕ್ಷನ್ಗೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಅಂತ ನೋಡೋಣ. Okay, you are ready. Okay, improving health ಮತ್ತೆ you are ready ಅಂತ ಬರ್ತಾ ಇದೆ. So first message you are ready ಅಂತ ಬರ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ನೀವೇನೆಲ್ಲ ಆಸೆ ಪಡ್ತಾ ಇದ್ರ, ನಿಮ್ಮ ಎಲ್ಲ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು ಅಥವಾ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಗೆ I think you are ready to receive everything. So I think ನೀವು ಒಂದು ಒಳ್ಳೆ ಆಪರ್ಚುನಿಟಿನ, ಒಂದು ಒಳ್ಳೆ ಅವಕಾಶನ ಅಂಡ್ ಅದ್ರ ಜೊತೆಗೆ ರೊಮ್ಯಾನ್ಸ್, ಹ್ಯಾಪಿನೆಸ್, ಮ್ಯಾರೇಜ್ ಎಲ್ಲಾನು ಕೂಡ ನೀವು ಒಂದು ಪಾಸಿಟಿವ್ ವೇನಲ್ಲಿ ನಿಮಗೆ ಏನೆಲ್ಲ ಡಿಸೈರ್ ಇದೆ ಎಲ್ಲವೂ ಕೂಡ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. ಅಂಡ್ ನೀವು ಇದು ಒಂದು ಸರಿಯಾದ ಸಮಯ ನಿಮಗೆ, ನೀವೇನೆಲ್ಲ ಆಸೆ ಪಡ್ತಾ ಇದ್ದೀರಾ ಅದೆಲ್ಲ ನಿಮಗೆ ಸಿಗೋದಿಕ್ಕೆ. ನೀವು ಮನಿನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ನಿಮ್ ಲೈಫಲ್ಲಿ ರೊಮ್ಯಾನ್ಸ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಹ್ಯಾಪಿನೆಸ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಪ್ರಾಸ್ಪ್ಯಾರಿಟಿನ ಅಟ್ರಾಕ್ಟ್ ಮಾಡ್ತಾ ಇದ್ರ, ಅದ್ರ ಜೊತೆಗೆ ಸಕ್ಸಸ್ನು ಕೂಡ ಅಟ್ರಾಕ್ಟ್ ಮಾಡ್ತಾ ಇದ್ರ. You are ready to attract anything. ನೀವೇನೆಲ್ಲ ಇವಾಗ ಆಸೆ ಪಡ್ತಾ ಇದ್ದೀರಾ ಅದೆಲ್ಲವೂ ಕೂಡ ನಿಮಗೆ ಸಿಗುವಂತ ಸಮಯ ಅದು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಅದ್ರ ಜೊತೆಗೆ ಇಂಪ್ರೂವಿಂಗ್ ಹೆಲ್ತ್ ಅಂತ ಬರ್ತಾ ಇದೆ. ಸೊ ನಿಮ್ಮ ಹೆಲ್ತ್ ಅಲ್ಲಿ ಏನಾದ್ರೂ ಅಪ್ಸ್ ಅಂಡ್ ಡೌನ್ಸ್ ಇದ್ರೆ ಅಥವಾ ನಿಮ್ಮ ಪಾರ್ಟ್ನರ್ ಹೆಲ್ತ್ ಅಲ್ಲಿ ಏನಾದ್ರೂ ಅಪ್ಸ್ ಅಂಡ್ ಡೌನ್ಸ್ ಇದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಆರೋಗ್ಯದ ಸಮಸ್ಯೆ ಏನಾದ್ರೂ ಇತ್ತು ಅಂದ್ರೆ ಅದು ಇಂಪ್ರೂವ್ ಆಗತ್ತೆ, ನಿಮ್ಮ ಆರೋಗ್ಯ ಹೆಚ್ಚಿಸುತ್ತೆ, ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾ God bless you guys.